ಆ ಹಳ್ಳಿಯಾದರೆನು ಶಿವಾ ದಿಲ್ಲಿಯಾದರೇನು ಶಿವ ಜನರ್ ಲವಂದೇ ಶಿವ ಎಲ್ಲ ನಿನ್ನಂತೆ ಶಿವ ಜಗವೆಲ್ಲ ನಿನ್ನದೇ ಶಿವ ಹಳ್ಳಿಯಾದರೇನು ಶಿವ ದಿಲ್ಲಿಯಾದರೇನು ಶಿವ ಜನರಲ್ಲವಂದೇ ಶಿವ ಎಲ್ಲ ನಿನ್ನಂತೆ ಶಿವ ಜಗವೆಲ್ಲ ನಿನ್ನದೇ ಶಿವ ಎಲ್ಲ ಸಂಪತ್ತ ನಿದ್ದೆ ಎಲ್ಲರಿಗೆ ಕೊಟ್ಟೆ ಎಲ್ಲಾ ಸಂಪತ್ತ ನಿತ್ಯ ಎಲ್ಲರಿಗೆಂದೇ ಕೊಟ್ಟೆ ಹಂಚಿಕೊಂಡು ಬಾಳಲರಿಯದ ದುರಾಸೆ ಜನ ವಂಚನೆಯ ಮಾಡುತ್ತಿರುವರೋ ಬಡವರನ್ನು ತುಳಿದು ಅಹಂಕಾರದಲ್ಲಿ ಮೆರೆದು ಅನ್ಯಾಯ ಮಾಡುತ್ತಿರುವರೂ ಹಳ್ಳಿಯಾದರೇನು ಶಿವ ಇಲ್ಲಿಯಾದರೇನು ಶಿವ ಜನರೆಲ್ಲ ಒಂದೇ ಶಿವ ಆ ಎಲ್ಲ ನಿನ್ನಂತೆ ಶಿವ ಜಗವೆಲ್ಲ ನಿನ್ನದೇ ಶಿವ ಮಾಡಿಯಲ್ಲಿದ್ದರೇನು ಗುಡಿಸಲಿದ್ದರೇನು ಮಹಡಿಯಲಿದ್ದರೇನು, ಗುಡಿಸಲಿದ್ದರೇನು ಹಸಿವಿಗೆ ಅನ್ನ ತಿನ್ನದೆ ಚಿನ್ನವನು ತಿನ್ನಲು ಸಾಧ್ಯವೇನು ಸ್ವಾರ್ಥದಿಂದ ಕೂಡಿ ಏನೇನೋ ಆಟವಾಡಿ ಬರಿಗೈಲಿ ಕಡೆಗೆ ನೆಡೆವರು ಹಳ್ಳಿಯಾದರೀನು ಶಿವ ದಿಲ್ಲಿಯಾದರೀನು ಶಿವ ಜನರೆಲ್ಲ ಒಂದೇ ಶಿವ ಎಲ್ಲ ನಿನ್ನಂತೆ ಶಿವ ಜಗವೆಲ್ಲ ನಿನ್ನದೇ ಶಿವ ಎಲ್ಲ ನಿನ್ನಂತೆ ಶಿವ jagavilla Nadeshiva